ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ಹವಾಮಾನ ಇಲಾಖೆಯಿಂದ ಹೊಸದಾಗಿ ಅಧಿಸೂಚನೆ ಪ್ರಕಟ ಮಾಡಿದ್ದಾರೆ. ಬಿಗ್ ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಏನಂದ್ರೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐದರಿಂದ ಎಂಟು ಜಿಲ್ಲೆಗೆ ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕು ತಾಸು ಒಂದು ನಿಮಿಷನೂ ಬಿಡದೆ ಮಳೆ ಸುರಿತಾ ಇದೆ, ಸುರಿದಿದೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ಈಗ ಕೆಲವೊಂದು ಜಿಲ್ಲೆಯಲ್ಲಿ ಇದೇ ರೀತಿಯಾಗಿ ಪರಿಸ್ಥಿತಿ ಆಗಿದೆ. ಕೆಲವು ಜನ ಪ್ರವಾಸಕ್ಕೆ ಹೋಗ್ತಿರ್ಬೋದು, ಇನ್ನು ಕೆಲವು ಜನ ದೇವಸ್ಥಾನಕ್ಕೆ ಹೋಗ್ತಿರ್ಬೋದು. ಅವ್ರೇನಾದ್ರೂ ಇವತ್ತು ನಾಳೆ ಹೋಗ್ತಾ ಇತ್ತಂದ್ರೆ ದಯವಿಟ್ಟು ಕ್ಯಾನ್ಸಲ್ ಮಾಡ್ಕೊಳ್ಳಿ. ಈ ಒಂದು ಜಿಲ್ಲೆಯಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಎಚ್ಚೆತ್ಕೊಳ್ಬೇಕಾಗತ್ತೆ. ನಿಮ್ಮ ಒಂದು ಮನೆಗಳಾಗ್ಬೋದು ಅಥವಾ ನಿಮ್ಮ ಒಂದು ಏನಾದರೂ ಕೆರೆ ಹೊಳ ಆಗ್ಬೋದು ಅಥವಾ ಹೊಲದಲ್ಲಿ ಏನಾದರೂ ಬಿತ್ತಿದಾರೆ ಅಂದ್ರೆ ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಬೇಕಾಗತ್ತೆ. ಆ ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೋಡಿ, ಕರ್ನಾಟಕ ಹವಾಮಾನ ಇಲಾಖೆಯಿಂದ ಬಂದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇರೋದು. ಈಗಾಗಲೇ ಬೆಂಗಳೂರಿನಲ್ಲಿ ಯಾವ ರೀತಿಯ ಪರಿಸ್ಥಿತಿ ಆಗ್ತಾ ಇದೆ ನೀವೇ ನೋಡಿದ್ದೀರಾ. ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಟ್ಟಿದ್ದೇನೆ. ವಿಡಿಯೋ ಕೊನೆತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಸುಮಾರು ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಒಂದೂರ ಅರವತ್ತೇಳರ ಮಿಲಿಮೀಟರ್ ದಷ್ಟು ವೇಗದಲ್ಲಿ ಈ ಒಂದು ಮಳೆ ಬೀಳ್ತಾ ಇದೆ. ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಎರಡ್ನೂರ ಮಿಮಿ ದಷ್ಟು ಮಳೆ ಬೀಳ್ತಾ ಇದೆ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮತ್ತು ನಾಳೆ. ಈ ಒಂದು ಜಿಲ್ಲೆ ತಲೆಯಲ್ಲಿಟ್ಕೊಳ್ಳಿ. ಮೊದಲನೇದಾಗಿ ಬೆಳಗಾವಿ ಜಿಲ್ಲೆ, ಅದರಲ್ಲಿ ಒಂದೂರ ಅರವತ್ತೇಳು ಮಿಮಿ. ಅದ ನಂತರ ಈ ಒಂದು ಉಡುಪಿ ಜಿಲ್ಲೆಗಳಲ್ಲಿ ಒಂದೂರ ನಲವತ್ನಾಲ್ಕು ಮಿಮಿ. ಅದ ನಂತರ ಚಿಕ್ಕಮಗಳೂರಿನಲ್ಲಿ ಒಂದೂರ ಮೂವತ್ತೆಂಟು ಕಿಲೋಮೀಟರ್ದಷ್ಟು ವೇಗದಲ್ಲಿ ಈ ಒಂದು ಮಳೆ ಬೀಳ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೂರು ಮೀಟರ್ದಷ್ಟು ನೂರು ಕಿಲೋಮೀಟರ್ದಷ್ಟು ವೇಗದಲ್ಲಿ ಈ ಒಂದು ಮಳೆ ಬೀಳ್ತಾ ಇದೆ. ಅದ ನಂತರ ಈ ಒಂದು ಕೊಡಗು ಸೇರಿದಂತೆ ಇನ್ನೂ ಹಲವಾರು ಶಿವಮೊಗ್ಗ, ಅದ ನಂತರ ಈ ಒಂದು ಹಾವೇರಿ, ಬೆಳಗಾವಿ, ತುಮಕೂರು, ಹಾಸನ, ಗದಗ, ಅದ ನಂತರ ಇತರೆ ಒಂದು ಜಿಲ್ಲೆಗೆ ಸಂಬಂಧಪಟ್ಟಂತೆ ನಾನು ತಿಳಿಸ್ಕೊಟ್ರಂತೆ ಒಂದೂರ ಅರವತ್ತೇಳರಿಂದ ಎರಡು ನೂರು ಮೀಟರ್ದಷ್ಟು ಕಿಲೋಮೀಟರ್ದಷ್ಟು ಮಳೆಯನ್ನು ಬೀಳುವ ಸಾಧ್ಯತೆ ಇದೆ ಇವತ್ತು ಮತ್ತು ನಾಳೆ. ಅರ್ಥ ಮಾಡ್ಕೊಳ್ಳಿ. ಹೊರಗಡೆ ಎಲ್ಲಾದ್ರೂ ಹೋಗ್ತಾ ಇತ್ತಂದ್ರೆ ಕ್ಯಾನ್ಸಲ್ ಮಾಡಿ, ಇವತ್ತೇ ಕ್ಯಾನ್ಸಲ್ ಮಾಡ್ಕೊಳ್ಳಿ, ನಿಮಗೆ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಮಳೆಯಲ್ಲಿ ತೋರ್ಸ್ಕೊತೀವಪ್ಪ ನಾವು ಆ ಕಡೆ ಹೋಗಿ ಏನಾದರೂ ಆಗ್ತೀವಂದ್ರೆ ಹೋಗ್ಬೋದು, ನಿಮ್ಮಿಷ್ಟ. ಕೆಲವು ಜನ ಹೇಳಿದ ಕೇಳಲ್ಲ. ಈ ಒಂದು ಇಲಾಖೆ ಮುನ್ಸೂಚನೆ ಕೊಟ್ಟಿದೆ, ಅದೇ ಒಂದು ಕಾರಣ ಕೇಳ್ತಾ ಇರೋದು. ಈಗಾಗಲೇ ನಿಮ್ಗೆ ಗೊತ್ತಿರುವಂತೆ ಪ್ರತಿ ಗಂಟೆಗೆ ಗಾಳಿ ವೇಗ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ದಷ್ಟು ಇರುತ್ತದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಈಗ ಬಂದಿರುವಂಥ ಮಾಹಿತಿ ಪ್ರಕಾರ ಈಗ ಅರವತ್ತರಿಂದ ಎಪ್ಪತ್ತು ಕಿಲೋಮೀಟರ್ದಷ್ಟು ವೇಗ ನೋಡಿ ಸ್ನೇಹಿತರೆ, ಮೂವತ್ತರಿಂದ ನಲವತ್ತು ಕಿಲೋಮೀಟರ್ಸ್ ವೇಗದ ಗಾಳಿ ಇತ್ತಂದ್ರೆ ಎಷ್ಟೊಂದು ಆಪತ್ತಾಗತ್ತೆ. ಅರವತ್ತರಿಂದ ಎಪ್ಪತ್ತು ಕಿಲೋಮೀಟರ್ ಅಂದ್ರೆ ಮುಗ್ದ ಹೋಯ್ತು, ಮನೆಗಳು ಬೀಳುವ ಸಾಧ್ಯತೆ ಇದೆ. ಇದೊಂದು ಅರ್ಥ ಮಾಡ್ಕೊಳ್ಳಿ, ದಯವಿಟ್ಟು ಹೇಳ್ತಾ ಇದ್ದೇನೆ. ಇವತ್ತು ಮತ್ತು ನಾಳೆ ಏನು ತಿಳಿಸ್ಕೊಟ್ಟಿನಲ್ಲ ಆ ಒಂದು ಜಿಲ್ಲೆ ಅಂತೂ ತುಂಬ ಮಳೆ ಆಗತ್ತೆ. ಇಪ್ಪತ್ನಾಲ್ಕು ತಾಸು ಮಳೆ ಬೀಳಲಿದೆ, ಇದೊಂದು ತಿಳ್ಕೊಳ್ಳಿ.
ಈಗ ಬಂದಿರುವಂಥ ಮಾಹಿತಿ ಪ್ರಕಾರ. ಮತ್ತು ಇವತ್ತೇನಿದೆಯಲ್ಲ, ಬೆಳಗಾವಿ ಜಿಲ್ಲೆ ಅಂತೂ ಮುಗ್ದ ಹೋಯಿತು, ಇವತ್ತಂತೂ ಮಳೆ ಆಗ್ತಾ ಇದೆ. ಅದ್ರ ಬಳಿಕ ಬೆಂಗಳೂರಿನಲ್ಲಿ ಅಂತೂ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಈ ರೀತಿಯಾಗಿ ದಿನಾಂಕ ಇದಾವಲ್ಲ, ಈ ಒಂದು ದಿನಾಂಕ ಅಂತೂ ಬೆಂಗಳೂರಿನಲ್ಲಿ ಖಾಯಮಾಗಿ ಮಳೆ ಇರತ್ತೆ. ಐದು ದಿನಗಳ ಕಾಲ ಆ ಒಂದು ಬೆಂಗಳೂರಿನಲ್ಲಿ ಮಳೆ ಇರತ್ತೆ. ಮತ್ತು ಉಳಿದಂಥ ಜಿಲ್ಲೆಯನ್ನು ತಿಳಿಸ್ಕೊಟ್ಟಿನಲ್ಲ, ಇಪ್ಪತ್ನಾಲ್ಕು ಗಂಟೆ ಮಳೆ ಅಂತೂ ಒಂದು ನಿಮಿಷನೂ ಬಿಡದೆ ಭಾರೀ ಕಾರದಲ್ಲಿ ಸುರಿಯಲಿದೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ನಾನು ಏನು ಹೇಳ್ತಾ ಇದ್ದೀನಿ, ನೀವು ಏನು ತಿಳ್ಕೊಂಡಾರ ಪ್ರತಿಯೊಂದು ತಿಳಿದಿದೆ ಅಂತ ಅನ್ಕೋತೀವಿ. ಕೆಲವೊಂದು ಜಿಲ್ಲೆಗಳು ಡೇಂಜರ್ ಝೋನಲ್ಲಿ ಇರತ್ತೆ. ಇನ್ನು ಕೆಲವು ಜನ ಅಲರ್ಟ್ ಕೊಟ್ಟಿದ್ದಾರೆ. ಕೆಲವೊಂದು ಜಿಲ್ಲೆಗಳಿಗೆ ರೆಡ್ ಅಲರ್ಟು ಈ ರೀತಿಯಾಗಿ ವಿವಿಧ ಒಂದು ಅಲರ್ಟ್ ಇರ್ತಾವಲ್ಲ, ಎಲ್ಲ ಕೊಟ್ಟಿದ್ದಾರೆ. ಸ್ವಲ್ಪ ಎಲ್ಲ ಮಾಹಿತಿ ತಿಳ್ಕೊಂಡ್ರೆ ನಿಮಗೆ ಮಾಹಿತಿ ಅರ್ಥ ಆಗತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನೋಟಿಫಿಕೇಶನ್ ಬೇಕಂದ್ರೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ ಅಥವಾ ಇನ್ಸ್ಟಾದಲ್ಲಿ ಕೊಟ್ಟಿದ್ದೇನೆ, ಸ್ಟೋರಿ ಹಾಕಿದ್ದೇನೆ. ದಯವಿಟ್ಟು ಅಲ್ಲಿ ಹೋಗಿ ಆ ಒಂದು ಮಾಹಿತಿಯನ್ನು ಪಡ್ಕೊಳ್ಬಹುದು. ಅರ್ಥ.